ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಶನಿವಾರ, ಶನಿವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸ್ನಾನ ಎಲ್ಲ ಆಯಿತು, ಪೂಜೆ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ. ಇವತ್ತು ಆಂಜನೇಯ ಸ್ವಾಮಿ ವಾರ, ಫೋಟೋ ಇಟ್ಕೊಂಡಿದ್ದೀನಿ. ಹಾಗಾಗಿ ಶನಿವಾರನೂ ಕೂಡ ಮಾಡ್ತೀನಿ. ಯಾರವ? ಹಾಂ ಬ್ರೌನಿ. ಯಾಕೆ ಬ್ರೌನಿ? ಸೋನೆ ಬರ್ತಾ ಇದೆ, ಹಾಗಾಗಿ ಕದ ತಗ್ ಕದ ತೆಗೆದ ತಕ್ಷಣ ಒಳಗೆ ಓಡ್ ಬಂದಿದ್ದಾನೆ. ಆ ಚಳಿ ಆಗ್ತಾ ಇರಬೇಕು, ಆ ಚಳಿಯಲ್ಲೋ ಇದ್ದ, ಇವಾಗ ಓಡ್ ಬಂದು ಇಲ್ಲಿ ಕೂತಿದ್ದಾನೆ. ತೋರಿಸ್ತೀನಿ ಏನು ಮಾಡ್ತಾ ಇದ್ದಾನೆ ಅಂತ. ಬೆಳಗ್ಗೆಯಿಂದ ಕ್ಲೀನ್ ಮಾಡೋದೇ ಆಯಿತು. ಒಂದು ವಾರ ಎಲ್ಲ ಹುಷಾರಿಲ್ಲದೆ ಮಲಗಿದ್ದಾಯ್ತಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ಚೆನ್ನಾಗ್ತಾ ಇದ್ದೀನಿ. ಹಾಗಾಗಿ ಡೈಲಿ ಒಂದೊಂದು ಏನಾದ್ರೂ ಕ್ಲೀನ್ ಮಾಡೋಣ ಅಂತ. ಮನೆಯೆಲ್ಲ ಕ್ಲೀನ್, ನೆಲ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿದೆ. ಬೇರೆ ಎಕ್ಸ್ಟ್ರಾ ಏನಾದರೂ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ತಿಂಡಿ ಆಗಿಲ್ಲ ಈಗ. ಏನಮ್ಮ ಟೈಮೆಲ್ಲ ಎಂಟು ಮುಕ್ಕಾಲು ಆಗ್ತಾ ಇದೆ. ಬೇಗ ಆಗೋ ಥರ ಟೊಮೊಟೊ ಬಾತ್ ಮಾಡ್ತೀನಿ, ಆ ರೆಸಿಪಿನ ಶೇರ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಬೇಗ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಬ್ರೌನಿ ಬ್ರೌನಿ ಕದ ತೆಗೆದ ತಕ್ಷಣ ಓಡಿ ಬರ್ತಾನೆ, ಪಾಚಿ ಮಾಡ್ದ. ಅಯ್ಯ ಎದ ಮೇಲೆ ನಂಗೆ ಕದ ಹಾಕ್ಬೇಕು, ತಿಂಡಿ ಮಾಡಕ್ಕೆ ಹೋಗ್ಬೇಕು. ಬ್ರೌನಿ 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 ಎದ ಮೇಲಿದ. ಇಲ್ಲಿ ಒಂದು ಕುಕ್ಕರ್ಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಚಕ್ಕೆ, ಲವಂಗ, ಕಾಳುಮೆಣಸು, ಸಾಸಿವೆ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಪೇಸ್ಟ್ ಬೇಕಾದ್ರೂ ಹಾಕ್ಕೊಳ್ಬಹುದು. ಅದಕ್ಕೆ ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಇಷ್ಟನ್ನು ಕೂಡ ಹಾಕಿದ್ದೀನಿ. ಹಾಗೆ ಒಂದು ಪಲಾವ್ ಎಲೆ ಹಾಕಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಒಂದು ಮೂರು ಟೊಮೊಟೊನ, ದಪ್ಪ ಇತ್ತು ಟೊಮೊಟೊ, ಹಾಗಾಗಿ ಮೂರು ತೊಗೊಂಡಿದ್ದೀನಿ. ಟೊಮೊಟೊ ಬಾತ್ ಅಂದಮೇಲೆ ಟೊಮೊಟೊ ಜಾಸ್ತಿ ಇರಲೇಬೇಕಲ್ವ, ರುಬ್ಬಿ ಕೂಡ ಮಾಡ್ಬೋದು. ಈ ರೀತಿ ಮಾಡೋದು ಈಸಿ ಮೆಥಡ್. ಅದಕ್ಕೆ ಬಟಾಣಿ ಕಾಳು ಹಾಕ್ಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಟೊಮೊಟೊ ಎಲ್ಲ ಫ್ರೈ ಆಗಿ ಆದಮೇಲೆ ಅದಕ್ಕೆ ಗರಂ ಮಸಾಲ, ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಅದು ಸ್ವಲ್ಪ ಕಲರ್ಗೆ ಅರ್ಶಿನದ ಪುಡಿ, ಸ್ವಲ್ಪ ಕಸ್ತೂರಿ ಮೇಥಿಯನ್ನು ಹಾಕ್ಕೊಳ್ತೀನಿ. ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀರು ಹಾಕ್ಕೊಳ್ಳೋದು. ನೀರು ಚೆನ್ನಾಗಿ ಬಿಸಿ ಆದಮೇಲೆ ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಲಿಡನ್ನು ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸಿದ್ರೆ ಟೇಸ್ಟಿ ಆದಂತಹ ಟೊಮೊಟೊ ಬಾತ್ ರೆಡಿ ಆಯಿತು. ಎಲ್ಲದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು, ಟೊಮೊಟೊ ಬಾತ್ ರೆಡಿ ಆಗುತ್ತೆ.
ಈಗ ತಿಂಡಿ ಎಲ್ಲ ಮಾಡಿ ಆಯಿತು, ತಿಂಡಿ ತಿನ್ನಬೇಕು. ಅಡುಗೆ ಮಾಡಿಲ್ಲ ಇನ್ನೂ, ಅಡುಗೆ ಮಾಡಬೇಕು. ತರಕಾರಿ ಎಲ್ಲ ಇದೆ, ತರಕಾರಿ ಸಾಂಬಾರು ಮಾಡಿ ರೈಸ್ ಮಾಡ್ತೀನಿ, ಆದರೆ ಮುದ್ದೆ ಮಾಡ್ತೀನಿ. ಲಡ್ಡುನ ಇನ್ನೂ ಮಲಗಿಸಿಲ್ಲ, ಅವಳು ಸ್ನಾನ ಮಾಡಿಸಿ ಮಲಗಿಸ್ತೀನಿ. ಸೋನೆ ಬರ್ತಾ ಇದೆ, ಹಾಗಾಗಿ ಆಮೇಲೇನೆ ಮಲಗಿಸಿ ಎಬ್ಸಿ ಆದಮೇಲೆ ಸ್ನಾನ ಮಾಡಿಸೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಏನು ಮಾಡೋಣ ಅಂತ. ಹಾಗೆ ಅಮ್ಮಂದು ಒಂದೆರಡು ಮೂರು ಸೀರೆ ತೊಗೊಂಡು ಬಂದಿದ್ದೀನಿ, ಹಳೆ ಸೀರೆ. ಅದರಲ್ಲಿ ಮ್ಯಾಟ್ ಹಾಕೋದಕ್ಕೆ ನೋಡೋಣ ಅಂತ. ತುಂಬ ವರ್ಷಗಳೇ ಆಯಿತು, ಆವಾಗ ಮುಂಚೆ ತುಂಬ ಮ್ಯಾಟೆಲ್ಲ ಹಾಕ್ತಾಯಿದ್ದೆ, ಬಿಟ್ಟು ತುಂಬ ವರ್ಷಗಳೇ ಆಯಿತು. ಸುಮ್ಮನೆ ಇದು ಬೋರ್ ಆಗ್ತಾಯಿತ್ತು. ಹಾಗಾಗಿ ಅಮ್ಮನೂರಿಂದ ಬರಬೇಕಾದ್ರೆ ಅಮ್ಮಂದು ಸ್ವಲ್ಪ ಸೀರೆ ಇಸ್ಕೊಂಡು ಬಂದಿದ್ದೀನಿ, ಅದರಲ್ಲಿ ಟ್ರೈ ಮಾಡೋಣ ಅಂತ. ಏಕೋ ಗೊತ್ತಿಲ್ಲ, ಹಾಕ್ಬೇಕಂತ ಅನ್ನಿಸ್ತದೆ ನನಗೆ. ಹಾಗೆಯೇ ಯಾವಾಗ ಏನಾದರೂ ತಿನ್ಬೇಕಂತ ಅನಿಸಿದರೆ ಆವಾಗಲೇ ಮಾಡ್ಕೊಂಡು ತಿಂತೀನಿ, ಅಥವಾ ಈ ರೀತಿ ಏನಾದ್ರೂ ಕೆಲಸ ಮಾಡಬೇಕಂತ ಅನಿಸಿದರೆ ಆವಾಗಲೇ ಮಾಡ್ತೀನಿ. ಇವಾಗ ಮ್ಯಾಟ್ ಹಾಕೋದಕ್ಕೆ ಹೋಗ್ತಾ ಇದ್ದೀನಿ. ಕರೆಂಟ್ ಬೇರೆ ಪದೇ ಪದೇ ಬಂದು ಹೋಗ್ತಾ ಇದೆ, ಏನಾಗಿದೆಯೋ ಗೊತ್ತಿಲ್ಲ. ಸಾಂಬಾರು ಮಾಡಬೇಕು, ಸಾಂಬಾರು ಮಾಡಾದ್ಮೇಲೆ ಬೇಕಾದರೆ ಕರೆಂಟ್ ಬೇಕಾದರೆ ಹೋಗಲಿ. ಸಾಂಬಾರು ಆಗಿಲ್ಲ, ಇನ್ನೂ ಸ್ವಲ್ಪ ಟೈಮ್ ಇದೆ. ಮ್ಯಾಟೆಲ್ಲ ಹಾಕಿ ಆನಂತರ ಅಡುಗೆ ಮಾಡಿ ಆನಂತರ ಮಧ್ಯಾಹ್ನ ಮೇಲೆ ಏನಾದರೂ ಒಂದು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಬನ್ನಿ, ಯಾವ ರೀತಿಯಾಗಿ ಹಾಕ್ತೀನಿ ಅಂತ ತೋರಿಸ್ತೀನಿ.
ಇವಾಗ ಸೀರೆ ತೊಗೊಂಡು ಬಂದಿದ್ದೆ, ಅದನ್ನೀಗ ಕಟ್ ಮಾಡಿ ಉಂಡೆ ಮಾಡಿ ಎತ್ತಿಡ್ಕೊಳ್ತೀನಿ. ನಾನಿಲ್ಲಿ ಒಂದು ಇಂಚು ಅಗಲ ತೊಗೊಂಡಿದ್ದೀನಿ ಸೀರೆನ. ಅಷ್ಟು ಅಗಲ ತೊಗೊಂಡು ಕಟ್ ಮಾಡ್ಕೊಳ್ಳೋದು. ಒಂದೇ ಸಮ ಬಟ್ಟೆ ಎಲ್ಲ ತೊಗೊಳ್ಬೇಕು. ಒಂದು ಸಲ ದಪ್ಪ ತೊಗೊಂಡು ಇನ್ನೊಂದು ಸಲ ಸಣ್ಣ ತೊಗೊಂಡ್ರೆ ಮ್ಯಾಟ್ ಶೇಪ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾವು ಫಸ್ಟಿಂದ ಕೊನೆವರೆಗೂ ಒಂದೇ ಥರ ಬಟ್ಟೆನ ಸೈಜ್ ತೊಗೊಳ್ಬೇಕು, ಆವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎರಡು ಸೀರೆನ ಒಟ್ಟಿಗೆ ಹಾಕಿ ಆ ಥರ ಡಿಸೈನ್ ಕೂಡ ಹಾಕ್ಬೋದು, ಅಥವಾ ಒಂದೇ ಸೀರೆಲಿ ಕೂಡ ಹಾಕ್ಬೋದು, ಸ್ಟಾರ್ ಥರ ಹಾಕ್ಬೋದು. ಹಾಗೆ ನಾಲ್ಕೈದು ರೀತಿಯಾಗಿ ಮ್ಯಾಟನ್ನು ಹಾಕ್ಬೋದು. ನಾನಿಲ್ಲಿ ಒಂದೇ ಸೀರೆಲಿ ಹಾಕೋಣ ಅಂದ್ಕೊಂಡು ಫಸ್ಟ್ ಈ ಸೀರೆಯನ್ನು ಕಟ್ ಮಾಡಿ ಉಂಡೆ ಮಾಡಿ ಎತ್ತಿಡ್ಕೊಳ್ತೀನಿ. ಮ್ಯಾಟ್ ಹಾಕೋದಕ್ಕೆ ಈಸಿ ಆಗುತ್ತೆ ಒಂದೇ ಸಲ ಮಾಡಿ ಎತ್ತಿಟ್ಕೊಂಡ್ರೆ ಅಂತ. ನಾನು ಮ್ಯಾಟ್ ಹಾಕೋದನ್ನು ಕಲಿತು ಒಂದು ಹತ್ತು ಹನ್ನೆರಡು ವರ್ಷದ ಮೇಲಾಯಿತು ಅಂತ ಅನಿಸುತ್ತೆ. ನಾನು ಬೇಗನೆ ಕಲಿತೆ, ನಾನಿನ್ನು ಹೈಸ್ಕೂಲ್ ಅಂತ ಅಂದ್ಕೊಳ್ತೀನಿ. ಆವಾಗಲೇ ಮ್ಯಾಟ್ ಹಾಕೋದನ್ನು ಟ್ರೈ ಮಾಡ್ತಾಯಿದ್ದೆ, ಆವಾಗಲೇ ಕಲ್ತಿದ್ದೆ. ತುಂಬ ಮ್ಯಾಟ್ಗಳನ್ನು ಹಾಕಿದ್ದೆ ಕೂಡ. ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಜಾಸ್ತಿ. ಇತ್ತೀಚೆಗೆ ಕೆಲಸ ಜಾಸ್ತಿ ಆಗಿತ್ತು ಅಂತ ಟ್ರೈ ಮಾಡೋದಕ್ಕೂ ಕೂಡ ಹೋಗಿಲ್ಲ. ತುಂಬ ವರ್ಷಗಳೇ ಆಯಿತು ಅಂತ ಹೇಳ್ಬಹುದು ಮ್ಯಾಟ್ ಹಾಕಿ. ಇವಾಗ ಹಾಕ್ಬೇಕಂತ ಅನ್ನಿಸ್ತು, ಯಾಕೆಂದರೆ ಅದು ಕಡ್ಡಿ ಅಂದರೆ ಮ್ಯಾಟೆ ಮ್ಯಾಟ್ ಹಾಕೋ ಕಡ್ಡಿ ಇದೆಯಲ್ಲ, ಅದು ನೋಡಿದ ತಕ್ಷಣ ಹಾಕ್ಬೇಕಂತ ಅನ್ನಿಸ್ತು. ಅದು ಅಮ್ಮನ ಕೈಲಿ ತರಿಸ್ಕೊಂಡಿದ್ದೆ, ತುಂಬ ವರ್ಷಗಳೇ ಆಯಿತು ತರಿಸ್ಕೊಂಡು. ಅವಾಗ ಅಮ್ಮನೂರಲ್ಲಿದ್ದಾಗ ನನಗೆ ಬೇಕು ಅಂತ ಹೇಳಿ ತರಿಸಿದ್ದೆ. ಅದು ಇಲ್ಲಿ ತೊಗೊಂಡು ಬಂದಿದ್ದೆ, ಅದು ನೋಡಿದೆ ನೆನಪಾಯಿತು, ಹಾಕ್ಬೇಕಂತ ಅನ್ನಿಸ್ತು, ಹಾಗಾಗಿ ಹಾಕ್ತಾಯಿದ್ದೀನಿ. ಅದೇನಾಯಿತು ಅಂತ ಗೊತ್ತಿಲ್ಲ, ವೀಡಿಯೋ ಮಾಡೋದಕ್ಕೆ ಇಟ್ಟಿದ್ದೀನಿ. ಸ್ಟಾರ್ಟಿಂಗ್ ಯಾವ ರೀತಿ ಹಾಕ್ತೆ ಅಂತ ತೋರಿಸೋದಕ್ಕೆ, ಆದರೆ ವಿಡಿಯೋ ಆಫ್ ಆಗಿತ್ತು. ನೆಕ್ಸ್ಟ್ ಬೇಕಾದರೆ ಕೇಳಿ ತೋರಿಸ್ತೀನಿ. ಇವಾಗಲೇ ಇಷ್ಟು ಮ್ಯಾಟನ್ನು ಹಾಕಿ ಆಗಿದೆ. ತುಂಬಾ ಸಿಂಪಲ್ಲು, ಕ್ರೋಶ ಕಡ್ಡೀಲಿ ಕೂಡ ಹಾಕ್ತಾರೆ, ಅದು ಇನ್ನೂ ಈಸಿ ಇದ್ರಕ್ಕಿಂತ. ಆ ಒಂದು ದಿನಕ್ಕೆ ಬೇಕಾದರೆ ಒಂದು ಮ್ಯಾಟ್ ಹಾಕಿ ಕೆಲಸದ ಜೊತೆಗೆ ಮ್ಯಾಟ್ ಹಾಕಿ ಮುಗಿಸ್ಬಹುದು, ಅಷ್ಟು ಈಸಿಯಾಗಿ ಮ್ಯಾಟ್ ಹಾಕಿ ಆಗುತ್ತೆ. ಆದರೆ ಇದು ಅದಕ್ಕಿಂತನೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ, ಹಾಗೆ ಟೈಮ್ ಕೂಡ ಜಾಸ್ತಿ ತೊಗೊಳುತ್ತೆ. ಅದೊಂದೇ ಬೇಜಾರು, ಟೈಮ್ ಜಾಸ್ತಿ ತೊಗೊಳುತ್ತೆ ಅಂತ.
ಈಗ ನೋಡಿ ಈ ರೀತಿಯಾಗಿ ಮ್ಯಾಟನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಎರಡು ಕಡ್ಡಿ ಬೇಕು, ಒಂದು ಕಡ್ಡಿಲಿ ಹಾಕೋದಿಲ್ಲ. ತುಂಬ ಹತ್ರದಿಂದ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಹಾಕ್ತಾ ಇದ್ದೀನಿ ಅಂತ. ಅದರಲ್ಲಿ ನನ್ನ ಮಗಳು ಬೇರೆ ಪದೇ ಪದೇ ಬಂದು ಡಿಸ್ಟರ್ಬ್ ಮಾಡ್ತಾನೆ ಇದ್ದಾಳೆ, ಅದೇನು ಮಮ್ಮಿ ನಾನು ನೋಡ್ತೀನಿ ಅಂತ. ಯಾಕೆಂದರೆ ಅವಳು ಹುಟ್ಟಿದ ಮೇಲಿಂದ ನಾನು ಮ್ಯಾಟೇ ಹಾಕಿಲ್ಲ, ನಾನು ಫಸ್ಟು ಟೈಮ್ ಈ ರೀತಿಯಾಗಿ ಮಾಡ್ತಾ ಇರೋದನ್ನು ಅವಳು ನೋಡ್ತಾ ಇರೋದು. ಹಾಗಾಗಿ ಹಾಗೆ ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ, ಯೂಟ್ಯೂಬನ್ನು ಸ್ವಲ್ಪ ದಿನ ಬ್ರೇಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಯೂಟ್ಯೂಬಿಂದ ಅಂತ ಹೇಳಿದ್ದೆ. ಅದಕ್ಕೆ ತುಂಬ ಜನ ಕಮೆಂಟ್ಸ್ ಹಾಕ್ತಾಯಿದ್ದೀರಾ, ಸ್ಟಾಪ್ ಮಾಡಬೇಡಿ ಪ್ಲೀಸ್ ಹಾಕಿ ಅಕ್ಕ, ನಾವು ನೋಡ್ತೀವಿ, ನೀವಂದರೆ ಇಷ್ಟ ಅಂತೆಲ್ಲ ತುಂಬ ಕಮೆಂಟ್ ಹಾಕ್ತಾಯಿದ್ದೀರಾ. ನಿಮ್ಮ ಪ್ರೀತಿಗೆ ನಾನು ಆಭಾರಿ ಅಂತ ಹೇಳ್ತೀನಿ. ನನ್ನ ಲೈಫ್ ಲಾಂಗ್ ನಿಮ್ಮನ್ನು ಮರೆಯೋದಕ್ಕೆ ಚಾನ್ಸೇ ಇಲ್ಲ. ನೀವು ಕಮೆಂಟ್ ಮಾಡೋ ಅಂತಹ ರೀತಿ ಅಥವಾ ನೀವು ಕಮೆಂಟ್ ಮಾಡೋದನ್ನು ನೋಡಿಯೇ ಕೂಡ ಹೇಳ್ತೀನಿ, ಇದು ಇವರೇ ಕಮೆಂಟ್ ಮಾಡಿರೋದು ಅಂತ. ನನ್ನ ಲೈಫಲ್ಲಿ ನೀವು ಅಷ್ಟು ಅಡ್ಜಸ್ಟ್ ಆಗಿದ್ದೀರಾ, ನಿಮ್ಮ ಜೊತೆ ನಾನು ಒಬ್ಬಳು ಕೂಡ ಅನ್ನೋ ರೀತಿಯಾಗಿ ಆಗಿದ್ದೀನಿ.
ಅದು ಏನಾಯಿತು ಅಂತ ಗೊತ್ತಿಲ್ಲ, ಮ್ಯಾಟ್ ಹಾಕೋದಕ್ಕೆ ಶುರು ಮಾಡಿದ್ದೀನಿ. ಅಲ್ಲೇ ಒಂದು ಮನೆ, ಇದನ್ನು ಒಂದು ಪಟ್ಟೆ ಅಥವಾ ಒಂದು ಮನೆ ಅಂತ ಕರೀತಾರೆ. ನೋಡ್ಬೋದು ಇಷ್ಟ ಆಗಿದೆ, ಇಷ್ಟ ಹಾಕಿದ್ದೀನಿ. ಅದು ವೀಡಿಯೋ ಹೇಗೆ ಆಫ್ ಆಯಿತು ಅಂತ ಗೊತ್ತಿಲ್ಲ, ವೀಡಿಯೋ ಆಫ್ ಆಗಿದೆ. ಅದು ಫೋನ್ ಬಂದು ಕಟ್ಟಾಯಿತು, ಹೇಗೆ ಕಟ್ಟಾಯಿತೋ ಗೊತ್ತಿಲ್ಲ. ಈ ರೀತಿ ತುಂಬ ದಿನ ಆಗಿದೆ. ಆ ರೆಸಿಪಿಗಳು ಶೂಟ್ ಮಾಡಬೇಕಾದ್ರೂ ರೆಕಾರ್ಡಿಗೆ ಇಟ್ಟಿರ್ತೀನಿ, ಅರ್ಧ ಶೂಟ್ ಆಗಿರುತ್ತೆ, ಅರ್ಧ ಕಟ್ಟಾಗಿರುತ್ತೆ. ಅದು ಯಾವ ರೀತಿಯಾಗಿ ಕಟ್ಟಾಗಿದೆ ಅಂತ ಗೊತ್ತಿಲ್ಲ. ನಾನು ಟ್ರೈ ಮಾಡಿದೆ, ಎಲ್ಲಾದರೂ ಇದೆಯೇನೋ ಹುಡ್ಕೋಣ ಅಂತ, ಎಷ್ಟು ಹುಡುಕಿದ್ರೂ ಸಿಗಲಿಲ್ಲ. ನಿಮಗೆ ಇಂಟ್ರೆಸ್ಟ್ ಇದ್ದು ಈ ರೀತಿ ಮ್ಯಾಟ್ ಅಂದರೆ ಪೂರ್ತಿ ಮ್ಯಾಟ್ ಹಾಕಿದ ಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ, ಚೆನ್ನಾಗೂ ಕೂಡ ಕಾಣಿಸುತ್ತೆ. ಇದರಲ್ಲಿ ಡಿಸೈನ್ ಡಿಸೈನ್ ಕೂಡ ಹಾಕ್ಬೋದು. ನನಗೆ ಇದರಲ್ಲಿ ಒಂದು ಮೂರು ನಾಲ್ಕು ರೀತಿ ಹಾಕೋದಕ್ಕೆ ಬರುತ್ತೆ. ತೋರಿಸ್ತೀನಿ ಮುಂದೆ ಹಾಕಿದ ಮೇಲೆ ಯಾವ ರೀತಿಯಾಗಿ ಕಂಪ್ಲೀಟಾಗಿ ಕಾಣಿಸುತ್ತೆ ಅಂತ. ನಿಮಗೇನಾದರೂ ಇದನ್ನು ನೋಡಿ ಇಂಟ್ರೆಸ್ಟ್ ಇದ್ದು ಕಲಿಬೇಕು ಅಂತ ಇಷ್ಟ ಇದ್ದರೆ ಕಮೆಂಟಲ್ಲಿ ಕೇಳಿ. ನೆಕ್ಸ್ಟ್ ಟೈಮ್ ಅಂದರೆ ನೆಕ್ಸ್ಟ್ ಮ್ಯಾಟನ್ನು ಹಾಕ್ತೀನಲ್ಲ, ಒಂದು ಮೂರು ನಾಲ್ಕು ಸೀರೆ ತೊಗೊಂಡು ಬಂದಿದ್ದೀನಿ. ಅಥವಾ ಒಂದೊಂದು ಪಟ್ಟೆನೇ ಬೇರೆ ಬೇರೆ ಥರ ಹಾಕಿ ಬೇರೆ ಡಿಸೈನ್ ಮಾಡ್ಬೋದು, ಅಥವಾ ಒಂದೇ ಸೀರೆಲ್ಲಿ ಹಾಕಿ ಮುಗಿಸ್ಬಹುದು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕೇಳಿದ್ರೆ ನೆಕ್ಸ್ಟ್ ಮ್ಯಾಟ್ ಹಾಕಿದಾಗ ಕಂಪ್ಲೀಟಾಗಿ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ನಮ್ಮನೇಲಿ ಒಂದು ಎರಡು ಮ್ಯಾಟ್ ಇದೆ ಈ ರೀತಿ ಹಾಕಿರೋದು. ಒಂದು ಎಂಟು ಹತ್ತು ವರ್ಷ ಹಿಂದಿನ ಮ್ಯಾಟು, ಇನ್ನೂ ಕೂಡ ಇವಾಗ ಸ್ವಲ್ಪ ಸ್ವಲ್ಪ ಹರ್ಕೊ ಅಂದರೆ ಈ ರೀತಿ ಹಾಕಿರೋದು ಬಟ್ಟೆ ಸೌದು ಬಿಚ್ಕೊಳ್ತಾ ಇದೆ ಹೊರತು ಮ್ಯಾಟ್ ಸ್ವಲ್ಪನೂ ಕೂಡ ಹಾಳಾಗಿಲ್ಲ. ಎಂಟು ಹತ್ತು ವರ್ಷ ಆಗಿರ್ ಆಗಿರೋದು ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ.
ಮ್ಯಾಟ್ ಹಾಕ್ತಾ ಕೂತ್ಕೊಂಡೆ, ಟೈಮ್ ಆಗೇ ಹೋಯಿತು. ಈಗ ಅಡುಗೆ ಮಾಡೋಣ ಅಂತ ಬಂದೆ. ಮಿಕ್ಸ್ ತರಕಾರಿಗಳನ್ನೆಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದಾಗ ನನಗೆ ಬೇಕಾದವರೇ, ತುಂಬ ಹತ್ತಿರದವರೇ ಕೆಟ್ಟದಾಗಿ ಮಾತಾಡಿದರು. ಆದರೆ ನಿಮಗೆ ನಾನು ಯಾರು ಅಂತಲೇ ಗೊತ್ತಿಲ್ಲ, ಆದರೂ ಕೂಡ ಇಷ್ಟೊಂದು ಸಪೋರ್ಟ್ ಮಾಡ್ತಾಯಿದ್ದೀರಾ. ಯೂಟ್ಯೂಬನ್ನು ಸ್ಟಾಪ್ ಮಾಡಬೇಡಿ, ವ್ಲಾಗ್ ಮಾಡಿ ಅಂತ ಇಷ್ಟೊಂದು ಕೇಳ್ಕೊಳ್ತಾ ಇದ್ದೀರಾ. ಇದಕ್ಕೇ ಹೇಳೋದು ರಕ್ತ ಸಂಬಂಧಗಳ ಮೀರಿದ ಬಂಧ ಇದು ಅಂತ. Thank you so much ಇಷ್ಟೊಂದು ಪ್ರೀತಿ ಕೊಡ್ತಾ ಇರೋದಕ್ಕೆ.
ಮ್ಯಾಟ್ ನೋಡ್ಬೋದು, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇನ್ನು ಪೂರ್ತಿ ಹಾಕಿಲ್ಲ, ಇದು ಬೇಗ ಬೇಗ ಹಾಕಿ ಆಗಲ್ಲ, ಅದೊಂದೇ ಬೇಜಾರು ಅಷ್ಟೇ. ಐದು ಮನೆ ಹಾಕಿದ್ದೀನಿ, ಈ ಥರ ಹನ್ನೆರಡು ಹಾಕಬೇಕು. ಅಂದರೆ ಇದು ಐತೆ, ಇನ್ನು ಏಳು ಹಾಕಬೇಕು. ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಪೂರ್ತಿ ಹಾಕಿದ ಮೇಲೆ ತೋರಿಸ್ತೀನಿ.
ಅಕ್ಕ ತಂಗಿ ಅಂತೂ ಇಬ್ಬರು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಮ್ಯಾಟ್ ಹಾಕೋದಕ್ಕೆ ಕೂತ್ಕೊಂಡು ಪಾತ್ರೆ ತೊಳೆದಿಲ್ಲ, ಈಗ ಪಾತ್ರೆ ತೊಳೆಯೋದಕ್ಕೆ ಹೋಗಬೇಕು. ಇವ್ರು ಎದೋಣೋ ಅಷ್ಟರಲ್ಲಿ ಸ್ವಲ್ಪ ಮನೆಯೆಲ್ಲ ಸ್ವಲ್ಪ ಕಸ ಗುಡಿಸ್ಕೊಂಡು ಪಾತ್ರೆ ತೊಳೆದು ನನ್ನ ಕೆಲಸ ಎಲ್ಲ ಮುಗಿಸ್ಕೊಳ್ತೀನಿ. ಇನ್ನೇನು ಸಂಜೆ ಆಗ್ತಾ ಬರ್ತಾ ಇದೆ. ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ನಾನು ಯೂಟ್ಯೂಬಿಂದ ಬ್ರೇಕ್ ತೊಗೊಳ್ಬೇಕಂತ ಅಂದ್ಕೊಳ್ತಾ ಇದ್ದೀನಿ, ವ್ಯೂಸ್ ಬರ್ತಾ ಇಲ್ಲ, ಹಾಗಾಗಿ ಯೂಟ್ಯೂಬನ್ನು ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಅದಕ್ಕೆ ತುಂಬ ಜನ ಕಮೆಂಟ್ಸ್ ಹಾಕಿದ್ದೀರಾ, ಸಿಸ್ಟರ್ ಪ್ಲೀಸ್ ಸ್ಟಾಪ್ ಮಾಡಬೇಡಿ, ನೀವು ಅಂದರೆ ನನಗೆ ತುಂಬ ಇಷ್ಟ, ವ್ಲಾಗ್ ನೋಡ್ತೀವಿ, ಡೈಲಿ ನಿಮ್ಮ ವ್ಲಾಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ ಅಂತೆಲ್ಲ ಕಮೆಂಟ್ಸನ್ನು ಹಾಕಿದ್ದೀರಾ. ನನಗೆ ಸಿಂಗಲ್ ಸಬ್ಸ್ಕ್ರೈಬರ್ ಕೂಡ ತುಂಬಾ ಮುಖ್ಯ. ಅವರು ಸಬ್ಸ್ಕ್ರೈಬರ್ ಅನ್ನೋದಕ್ಕಿಂತ ನನ್ನ ಫ್ಯಾಮಿಲಿ ಫ್ರೆಂಡ್ ಥರನೇ ಟ್ರೀಟ್ ಮಾಡ್ತೀನಿ, ನನಗೆ ಅಷ್ಟೇ ರೆಸ್ಪೆಕ್ಟ್ ಕೂಡ ಕೊಡ್ತೀನಿ. ನಿಮ್ಮ ಕಮೆಂಟ್ಸ್ಗೆ ತುಂಬ ರೆಸ್ಪೆಕ್ಟ್ ಕೊಡ್ತೀನಿ. ಸ್ವಲ್ಪ ದಿನ ನೋಡ್ತೀನಿ, ಖಂಡಿತವಾಗಿಯೂ ಕೂಡ ನಿಮ್ಮ ಕಮೆಂಟ್ಸ್ಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ. ಮತ್ತೆ ಹೇಳ್ತಾ ಇದ್ದೀನಿ, ನೀವು ಅಷ್ಟು ಪ್ರೀತಿಯಿಂದ ಹಾಕಿದ್ದೀರಾ, ನಾನು ಅಷ್ಟೇ ಪ್ರೀತಿಯಿಂದ ತಗೊಳ್ತೀನಿ. ಇನ್ನೂ ಸ್ವಲ್ಪ ದಿನ ನೋಡ್ತೀನಿ, ಏನಾದ್ರೂ ಸ್ವಲ್ಪನಾದರೂ ಚೇಂಜಸ್ ಕಂಡ್ರೆ ಹಾಕ್ತೀನಿ, ಇಲ್ಲ ಅಂತಂದರೆ ಥಿಂಕ್ ಮಾಡ್ತೀನಿ. Thank you so much ಇಷ್ಟೊಂದು ಪ್ರೀತಿ ಕೊಡ್ತಾ ಇರೋದಕ್ಕೆ. ತುಂಬ ಜನ ಕಮೆಂಟ್ಸನ್ನು ಹಾಕಿದ್ದೀರಾ, ನನಗೆ ಕಮೆಂಟ್ಸ್ ಮಾಡಿ ಸಪೋರ್ಟ್ ಮಾಡ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ thank you so much. ನಿಮ್ಮ ಪ್ರೀತಿ ಸಪೋರ್ಟು ಕೊನೆವರೆಗೂ ಹೀಗೆ ನನ್ನ ಜೊತೆ ಇರಬೇಕು ಅಂತ ಕೇಳ್ಕೊಳ್ತೀನಿ. ನನ್ನ ಆಸೆನೂ ಅದೇ, ನಾನು ಯೂಟ್ಯೂಬಲ್ಲೇ ಏನಾದ್ರೂ ಮಾಡಬೇಕು ಅಂತ ನನ್ನ ಆಸೆ ಇದ್ದಿದ್ದು, ಅದಕ್ಕೇ ಅಷ್ಟು ಕಷ್ಟಪಟ್ಟು ಕಷ್ಟ ಆದ್ರೂ ಕೂಡ ಮಾಡಿದ್ದು. ಬ್ಯಾಡ್ ಕಮೆಂಟ್ಸನ್ನು ತಲೆಗೆ ಹಾಕೊಳ್ದೇನೂ ಕೂಡ ಏನಾದರೂ ಮಾಡಬೇಕು, ಅದರಲ್ಲೇ ಏನಾದ್ರೂ ಮಾಡಬೇಕು ಅಂತ ಇಷ್ಟು ದಿನ ಟ್ರೈ ಮಾಡಿದೆ. ಆದರೆ ಏನೂ ಕೂಡ ಚೇಂಜಸ್ ಕಾಣ್ತಾ ಇಲ್ಲ. ಅದಕ್ಕೋಸ್ಕರ ಬೇಜಾರಾಗಿ ಆ ರೀತಿ ಹೇಳಿದೆ ಅಷ್ಟೇ. Thank you so much ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.